ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾವು ಇವತ್ತು ಎಲ್ಲಿಗೆ ಬಂದಿದ್ದೀವಿ ಅಂತ ಟೈಟಲ್ ಮತ್ತು ತಮ್ನೇಲಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಹೌದು, ನಾವು ಚೈನಾದಲ್ಲಿ ನಾವಿರೋ ಸಿಟಿಯ ಡೆಕತ್ಲಾನ್ಗೆ ಬಂದಿದ್ದೀವಿ. ಚೈನಾದಲ್ಲಿ ನಾವಿರೋದು ಊಶಿ ಅನ್ನೋ ಸಿಟಿ. ಇದು ಶಾಂಘೈ ಹತ್ರ ಇದೆ. ಸೊ ಅಲ್ಲಿರೋ ಒಂದು ಡೆಕತ್ಲಾನ್ ಇದು. ಐಕಿ ಮತ್ತು ಡೆಕತ್ಲಾನ್ ಎರಡು ಪಕ್ಕ ಪಕ್ಕನೇ ಇದೆ. ಸೊ ಈ ರೋಡ್ ದಾಟಿದ್ರೆ, ಪಕ್ಕದಲ್ಲಿರೋ ರೋಡ್ ದಾಟಿದ್ರೆ ಅದೇ ಐಕಿಯಾ. ಈ ಕಡೆ ಸೈಡ್ ಬಂದರೆ ಲೆಫ್ಟ್ ಸೈಡು ಇದು ಡೆಕತ್ಲಾನು. ಹೊರಗಡೆನೇ ಟೆಂಟ್ ಎಲ್ಲ ಇಟ್ಟಿದ್ರು ಡೆಕತ್ಲಾನ್ ಹೊರಗಡೆನೆ. ವಿಂಟರಿಂದ ಸ್ಪ್ರಿಂಗ್ಗೆ ಚೇಂಜ್ ಆಗುವಾಗ ಒಂದು ಲೇಕ್ ಹತ್ರ ಈ ಥರ ಟೆಂಟ್ ಎಲ್ಲ ಹಾಕೊಂಡು ಕೂತ್ಕೊಂಡು ಚೈನೀಸ್ ಎಲ್ಲ ಎಂಜಾಯ್ ಮಾಡ್ತಾರೆ. ಇನ್ನು ಒಳಗಡೆ ಎಂಟರ್ ಆದ ತಕ್ಷಣ ಇಲ್ಲಿ ಟೇಬಲ್ ಟೆನ್ನಿಸ್ ಆಡ್ತಾ ಇದ್ದಾರೆ. ಅಕ್ಕಪಕ್ಕ ಇರೋ ಅಪಾರ್ಟ್ಮೆಂಟ್ ಅವರಲ್ಲಿರೋ ಮಕ್ಕಳೆಲ್ಲ ಬಂದು ಇಲ್ಲಿ ಆಟ ಆಡ್ತಾರೆ. ಸೊ ಇದೇನೋ ಒಂದು ಆಶ್ಚರ್ಯ ಅಂತ ಅನ್ಸಲ್ಲ, ಯಾಕೆಂದರೆ ಇಲ್ಲಿ ಬಂದು ನಾವು ಆಟ ಆಡ್ಬೋದು, ಎಲ್ಲನೂ ಎಕ್ಸ್ಪೀರಿಯನ್ಸ್ ಮಾಡ್ಬೋದು ಡೆಕತ್ಲಾನಲ್ಲಿ. ಸೂಪರ್ ಮಾರ್ಕೆಟಲ್ಲೆಲ್ಲ ಪಾತ್ರೆಗಳೆಲ್ಲ ಸಿಗೋದೆಲ್ಲ ಹೊಸ್ತೇನಲ್ಲ, ಬಟ್ ಇಲ್ಲಿ ಡೆಕತ್ಲಾನಲ್ಲೂ ಕೂಡ ಹೊಸದಾಗಿ ಪಾತ್ರೆಗಳೆಲ್ಲ ಇಟ್ಟಿದ್ದಾರೆ. ಇದೇನಪ್ಪ ಅಂತ ಅಂದ್ಕೊಂಡು ನನಗೆ ತುಂಬ ಆಶ್ಚರ್ಯ ಆಯಿತು. ಆಮೇಲೆ ಗೊತ್ತಾಗಿದ್ದು ಈ ಥರ ಟ್ರೆಕ್ಕಿಂಗ್ ಎಲ್ಲ ಹೋದಾಗ ಅವ್ರಿಗೆ ಕುಕ್ಕಿಂಗ್ ಮಾಡೋಕ್ಕೆ ಒಂದಷ್ಟು ಚಿಕ್ಕ ಚಿಕ್ಕದು ಒಂದು ಸ್ಟವ್ ಥರ ಆಗಿರ್ಬೋದು, ಪಾತ್ರೆಗಳ ಥರ ಆದರೂ ಬೇಕಾಗುತ್ತೆ ಅಲ್ವಾ, ಎಲೆಕ್ಟ್ರಿಕ್ ಸ್ಟವ್ ಥರ ಎಲ್ಲ. ಸೊ ಅದಕ್ಕೋಸ್ಕರ ಅವ್ರು ಈ ಥರ ಎಲ್ಲ ಇಟ್ಕೊಂಡಿದ್ದಾರೆ ಪಾತ್ರೆಗಳನ್ನ. ಅಂದರೆ ಟ್ರೆಕ್ಕಿಂಗಿಗೆ ಅಥವಾ ಯಾವ್ದಾದ್ರು ಟ್ರಿಪ್ಗೆ ಹೊರಗಡೆ ಹೋದಾಗ ಈ ಥರ ಚಿಕ್ಕ ಚಿಕ್ಕ ಪಾತ್ರೆಗಳು, ಸ್ಟವ್ಗಳೆಲ್ಲನೂ ಯೂಸ್ ಮಾಡ್ಕೋಬೋದು. ಸೊ ಅದನ್ನೆಲ್ಲ ಒಂದು ಟ್ರೆಕ್ಕಿಂಗಿಗೆ ಏನೇನು ಬೇಕು, ಆ ಕಿಟ್ಗೆ ಏನೇನು ಬೇಕು, ಸೊ ಪ್ರತಿಯೊಂದೂ ಈ ಡೆಕತ್ಲಾನಲ್ಲಿ ಇಟ್ಟಿದ್ದಾರೆ. ನಾನು ನಿಮಗೆ ಆಗಲೇ ಹೇಳ್ದಾಗೆ ಚೈನಾದಲ್ಲಿ ಈಗ ಸ್ಪ್ರಿಂಗ್ ಟೈಮಲ್ಲಿ ಆ ಒಂದು ಲೇಕ್ ಹತ್ರ ಕೂತ್ಕೊಂಡು ಟೆಂಟ್ ಹಾಕೊಂಡೆಲ್ಲ ಕೂತ್ಕೊಳ್ಳೋದೆಲ್ಲ ಇಲ್ಲಿ ತುಂಬ ಕಾಮನ್ನು, ತುಂಬ ಚೈನೀಸ್ ಎಲ್ಲ ಎಂಜಾಯ್ ಮಾಡ್ತಾರೆ. ಸೊ ಅದೇ ಪರ್ಪಸ್ಗೆ ಈ ಥರ ಚೇರ್ಗಳೆಲ್ಲ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಪೋರ್ಟಬಲ್ ಚೇರ್ಸ್, ಇದು ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಬ್ಯಾಗ್ ಥರ ಇದೆ. ಬ್ಯಾಗ್ ಅಂದರೆ ಸುಮ್ಮನೆ ಒಂದು ಕಡ್ಡಿ ಥರ, ಒಂದು ಬಟ್ಟೆ ಥರ ಹಾಕ್ಬಿಟ್ಟು ಒಂದು ನಾಲ್ಕು ಕಡ್ಡಿ ಇದೆ ಕೆಳಗಡೆ, ಅದನ್ನು ಸ್ಟ್ರೆಚ್ ಮಾಡಿದ್ರೆ ಈ ಥರ ಚೇರ್ ಆಗುತ್ತೆ. ಈ ಚೇರ್ನ ಬೆಲೆ ಬಂದು ತೌಸಂಡ್ ರುಪೀಸ್ ಆಗುತ್ತೆ ನಮ್ಮ ಇಂಡಿಯಾ ಕರೆನ್ಸಿನಲ್ಲಿ ತೌಸಂಡ್ ರುಪೀಸ್ ಇದು. ಇಲ್ಲಿ ಬರೀ ಚೇರ್ ಅಷ್ಟೇ ಅಲ್ಲದೆ ಒಂದು ಡೈನಿಂಗ್ ಸೆಟ್ ಕೂಡ ಒಂದು ಪೋರ್ಟಬಲ್ ಆಗಿ ಇಟ್ಟಿದ್ದಾರೆ. ಅಂದರೆ ಇದೇ ಥರ ಸೇಮ್ ಹೇಗಿದೆ ಈ ಚೇರ್ ಥರನೇ ಡೈನಿಂಗ್ ಟೇಬಲ್ಲು, ಆ ಟೇಬಲಿಗೆ ನಾಲ್ಕು ಚೇರು ಎಲ್ಲ ಇಟ್ಟಿದ್ದಾರೆ. ಕೆಳಗಡೆ ಹಾಸ್ಕೊಳ್ಳೋಕ್ಕೆ ಮ್ಯಾಟ್ ಆಗಿರ್ಬೋದು, ಪ್ರತಿಯೊಂದೂ ಡೆಕತ್ಲಾನಲ್ಲಿದೆ. ಇದು ಕೂಡ ನೋಡಿ ಫೋಲ್ಡಬಲ್ ಚೇರ್ ಇದು. ಅಂದರೆ ಒಂದು ಡೈನಿಂಗ್ ಟೇಬಲ್ ಕಾನ್ಸೆಪ್ಟ್ಗೆ ಯೂಸ್ ಮಾಡೋವಂಥ ಒಂದು ಫೋಲ್ಡಬಲ್ ಚೇರ್ ಇದು. ಇನ್ನು ಈ ಟೇಬಲ್ ಕೂಡ ಅಷ್ಟೇ, ಇದನ್ನು ಒಂಥರ ಸೀರೆ ಮಡ್ಚ್ದಾಗೆ ಬಟ್ಟೆ ಮಡ್ಚ್ತೀವಲ್ಲ ಆ ಥರ ಒಂದು ಟೇಬಲ್ ಟಾಪ್ನ ಫುಲ್ ಈ ಥರ ಫೋಲ್ಡ್ ಮಾಡಿ ಮತ್ತೆ ಅದನ್ನು ತೆಗೆದು ಅದ್ರದ್ದು ಏನು ಸ್ಟ್ಯಾಂಡ್ ಇರುತ್ತೆ ಫೋರ್ ಸೈಡ್ಸು ಅದನ್ನು ಕೂಡ ಫೋಲ್ಡ್ ಮಾಡ್ಬೋದು. ಪ್ರತಿಯೊಂದು ಪೋರ್ಟಬಲ್ ಆಪ್ಷನ್ಸು ಜಾಸ್ತಿ ಇದೆ ಇಲ್ಲಿ. ಚೈನಾದಲ್ಲಿ ಕೆಲವೊಂದು ಸಿಟಿಗಳಲ್ಲಿ ವಾತಾವರಣ ಬೇರೆ ಬೇರೆ ಥರ ಇರುತ್ತೆ. ಸೊ ಆಯಾ ಸಂದರ್ಭಕ್ಕೆ ಅದಕ್ಕೆ ತಕ್ಕಂತೆ ಬಟ್ಟೆಗಳನ್ನ ಹಾಕೋತಾರೆ. ವಿಂಟರ್ಗೆ ಸಪ್ರೇಟ್ ಬಟ್ಟೆಗಳಿರುತ್ತೆ. ಇದೆಲ್ಲ ಸ್ಪ್ರಿಂಗ್ ಬಟ್ಟೆಗಳು, ಸ್ಪ್ರಿಂಗಿಗೆ ಬೇರೆ ಬಟ್ಟೆ ಇರುತ್ತೆ, ಸಮ್ಮರ್ಗೆ ಬೇರೆ ಥರ ಬಟ್ಟೆಗಳಿರುತ್ತೆ. ಈಗ ಸ್ಪ್ರಿಂಗ್ ಸೀಸನ್ಗೆ ಬಟ್ಟೆಗಳನ್ನ ಇಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಮಕ್ಕಳಿಗೆ ಪೂಲ್ ಒಳಗಡೆ ಇಳಿಯೋಕೆ ಮತ್ತು ಸ್ವಿಮ್ಮಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡೋಕ್ಕೆ ಏನೇನು ಐಟಮ್ಸ್ ಎಲ್ಲ ಬೇಕು ಪ್ರತಿಯೊಂದು ಇಟ್ಟಿದ್ದಾರೆ.
ನೀರೊಳಗೆ ಇಳಿಯುವಾಗ ಒಂದು ಸೇಫ್ಟಿ ಜಾಕೆಟ್ಸ್ ಅಂತ ಇರುತ್ತಲ್ಲ, ಸೊ ಆ ಥರ ಎಲ್ಲ ಸೇಫ್ಟಿ ಜಾಕೆಟ್ಸು ಮಕ್ಕಳಿಗೆ ಅಂತ ಇಟ್ಟಿದ್ದಾರೆ. ಜೊತೆಗೆ ಒಂದಷ್ಟು ಆಟ ಆಡೋವಂಥ ಒಂದು ಬಾಲ್ಗಳಿದ್ವು. ಇನ್ನು ನಾವಿವತ್ತು ಡೆಕತ್ಲಾನ್ಗೆ ಬಂದಿರೋ ಅಂಥ ಉದ್ದೇಶ ಏನಂತ ಅಂದರೆ, ನಮ್ಮ ಪಾಪುಗೆ ಸ್ವಿಮ್ ಸೂಟ್ ತೊಗೋಬೇಕು ಅಂತ ಅಂದ್ಬಿಟ್ಟು ಬಂದ್ವಿ. ಈಗ ಸ್ಪ್ರಿಂಗಿಗೆ ಚೇಂಜ್ ಆಗ್ತಿರೋದ್ರಿಂದ ವಿಂಟರಲ್ಲೇ ಆಲ್ಮೋಸ್ಟ್ ತುಂಬ ಜನ ಸ್ವಿಮ್ಮಿಂಗ್ ಮಾಡ್ತಾರೆ. ಪೂಲಲ್ಲಿ ಹೀಟರ್ ಹಾಕಿರೋದ್ರಿಂದ ನೀರೆಲ್ಲ ಬಿಸಿ ಆಗಿರುತ್ತೆ. ಸೊ ಈಗ ಸ್ಪ್ರಿಂಗ್ ಆದಮೇಲೆ ನೆಕ್ಸ್ಟು ಸಮ್ಮರೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಒಂದು ಏಪ್ರಿಲ್ ಎಲ್ಲ ಕಳೆದ ಮೇಲೆ ಒಂದು ಮೇ ಮೇ ಮಧ್ಯಂತರದಲ್ಲಿ ಸ್ವಲ್ಪ ಬಿಸಿಲು ಶುರು ಆಗಿರುತ್ತೆ. ಈಗ ಅಂದರೆ ಬಿಸಿಲು ಅಂತಂದರೆ ಸಮ್ಮರ್ ಸ್ಟಾರ್ಟ್ ಆಗೋದೇ ಮೇ ಮಧ್ಯಂತರದಲ್ಲಿ. ಸೊ ಆ ಟೈಮ್ಗೆ ಸ್ವಿಮ್ಮಿಂಗ್ ಎಲ್ಲ ಜಾಸ್ತಿ ಇರುತ್ತೆ, ಅಂದರೆ ಇಲ್ಲಿ ಸ್ವಿಮ್ಮಿಂಗ್ ಆಪ್ಷನ್ಸ್ ಜಾಸ್ತಿ ಇರುತ್ತೆ ಚೈನಾದಲ್ಲಿ. ಅದಕ್ಕೆ ನಮ್ಮ ಪಾಪಗೂ ಕೂಡ ಒಂದು ಸ್ವಿಮ್ ಸೂಟ್ ತೊಗೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಾಯ್ಸ್ಗೆ ಬರೀ ಏನು ಬಾಟಮ್ ಮಾತ್ರ ಇರುತ್ತೆ, ಟಾಪ್ ಅವಶ್ಯಕತೆಯೂ ಇರೋದಿಲ್ಲ. ಜೊತೆಗೆ ಇಲ್ಲ ಅಂದರೆ ಸ್ವಿಮ್ ಸೂಟ್ ಸೆಟ್ ತೊಗೋಬೋದು, ಶರ್ಟ್ ಮತ್ತು ಒಂದು ಬಾಟಮ್ ಏನಿರುತ್ತೆ ಅದು ಬರುತ್ತೆ. ಹುಡುಗರಿಗಿಂತ ಜಾಸ್ತಿ ಹೆಣ್ಣು ಮಕ್ಕಳಿಗೆ ಜಾಸ್ತಿ ಸ್ವಿಮ್ ಸೂಟ್ ಆಪ್ಷನ್ಸ್ ಜಾಸ್ತಿ ಇದೆ, ಕಲೆಕ್ಷನ್ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. ವೆರೈಟಿ ವೆರೈಟಿ ಇದೆ ಮಗ ಹೆಣ್ಮಕ್ಳಿಗೆ ಸ್ವಿಮ್ ಸೂಟಲ್ಲಿ. ಹುಡುಗರಿಗೆ ಮಾತ್ರ ತುಂಬ ಕಡಿಮೆ ಆಪ್ಷನ್ ಇದೆ. ನಮ್ಮ ಪಾಪಗೆ ಇದ್ದಿದ್ದೇ ನಾವು ಎರಡೇ ಆಪ್ಷನು. ಅದರಲ್ಲಿ ಬಾಟಮ್ ಮಾತ್ರ ತೊಗೋಬೇಕು ಅಂದರೆ ಈ ಥರದ ಒಂದು ಸಪ್ರೇಟ್ ಬಾಟಮ್ ತೊಗೋಬೋದು. ಫುಲ್ ಅನಿಮಲ್ಸ್ ಇದೆ ಫಾರೆಸ್ಟಲ್ಲಿ, ಏನು ವೈಲ್ಡ್ ಅನಿಮಲ್ಸ್ ಇರುತ್ತೋ ಸೊ ಅನಿಮಲ್ಸ್ ಎಲ್ಲ ಈ ಬಾಟಮಲ್ಲಿದೆ. ಅದು ಬಿಟ್ಟರೆ ಇದಕ್ಕೆ ಸಪ್ರೇಟಾಗಿ ನಾವು ಒಂದು ಶರ್ಟ್ ತೊಗೋತೀವಿ ಅಂತಂದರೆ ಅದು ಸಿಗೋದಿಲ್ಲ. ಇದೆಲ್ಲ ಒಂಥರ ಟವಲ್ ಥರ, ಸ್ವಿಮ್ಮಿಂಗ್ ಪೂಲಿಂದ ಆಚೆ ಬಂದ ತಕ್ಷಣ ಇದನ್ನು ಹೊತ್ಕೊಂಡು ಬರ್ತಾರಲ್ಲ ಆ ಥರ ಟವಲ್ಲು. ನಮ್ಮ ಪಾಪಗೆ ಬಾಟಮ್ ಮಾತ್ರ ತೋರಿಸ್ತಿದ್ದೀನಿ, ಅವ್ನು ಇದಕ್ಕೆ ಶರ್ಟ್ ಬರಲ್ವಾ ಅಂತ ಕೇಳ್ತಿದ್ದಾನೆ. ಜೊತೆಗೆ ಟೋಪಿನೂ ಬೇಕಾಗಿತ್ತು ನಮಗೆ ಪಾಪುಗೆ, ಸೊ ಟೋಪಿನೂ ತೊಗೋತಿದ್ವಿ. ಯಾಕೆ ಅಂತ ಅಂದರೆ ಇಲ್ಲಿ ಒಂದು ಸೆಟ್ ಇರಬೇಕು, ಪೂಲಲ್ಲಿ ಒಳಗಡೆ ಇಳಿಬೇಕು ಮಕ್ಕಳು ಅಂತಂದರೆ. ಏನೋ ಒಂದು ಸೆಟ್ ಇಲ್ಲ ಅಂತಂದರೆ ಸ್ವಿಮ್ಮಿಂಗ್ ಸೂಟಲ್ಲಿ ಹ್ಯಾಟ್ ಅಥವಾ ಒಂದು ಕನ್ನಡಕ ಹಾಕೋತಾರೆ, ಅದೆಲ್ಲ ಒಂದು ಸೆಟ್ಟಿಂದ ಬಂದಿಲ್ಲ ಅಂತಂದರೆ ಪೂಲ್ ಒಳಗೆ ಮಕ್ಕಳನ್ನ ಬಿಡೋದಿಲ್ಲ. ಸೊ ಅದಕ್ಕೆ ಒಂದು ಸೆಟ್ ಫುಲ್ ಕಂಪ್ಲೀಟಾಗಿ ತೊಗೋಬೇಕು. ಚೈನಾದಲ್ಲಿ ಮಕ್ಕಳಿಗೆ ತುಂಬ ಚಿಕ್ಕ ವಯಸ್ಸಿಂದನೇ ಸ್ವಿಮ್ಮಿಂಗ್ ಆಗಿರ್ಬೋದು, ಬೇರೆ ಎಲ್ಲ ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಗಳಲ್ಲಿ ಮಕ್ಕಳನ್ನ ತೊಡಗಿಸ್ಬಿಡ್ತಾರೆ. ನಮ್ಮ ಪಾಪನೂ ಬೇರೆ ಬೇರೆ ಮಕ್ಕಳುಗಳೆಲ್ಲ ನೋಡಿ ಅವನು ಕೂಡ ಸ್ವಿಮ್ಮಿಂಗ್ ಮಾಡಬೇಕು ಅಂತ ಆಸೆ ಆಗಿಬಿಟ್ಟಿದೆ. ಸೊ ಅದಕ್ಕೆ ಅವನಿಗೂ ಒಂದು ಸ್ವಿಮ್ಮಿಂಗ್ ಸೂಟ್ ತೊಗೊಂಬಿಡೋಣ ಅಂತ ಇವತ್ತು ಬಂದಿದ್ದು ನಾವು ಡೆಕ್ ಡೆಕತ್ಲಾನ್ಗೆ. ಇನ್ನು ಈ ಸ್ಪ್ರಿಂಗ್ ಸೀಸನ್ಗೆ ವಿಮೆನ್ಸ್ಗೆ ಒಂದು ಏನು ಫುಟ್ವೇರ್ ತುಂಬ ಚೆನ್ನಾಗಿತ್ತು. ಹವಾಯಿ ಸ್ಲಿಪ್ಪರ್ಸ್ ಅಂತ ಹೇಳ್ತೀವಲ್ಲ, ಅದೊಂದು ತುಂಬ ಚೆನ್ನಾಗಿತ್ತು. ಒಂದೊಂದು ಡಿಸೈನು ತುಂಬ ಚೆನ್ನಾಗಿತ್ತು. ಇದು ಒಂದು ಲೀಫ್, ಏನು ಮ್ಯಾಪ್ ಮ್ಯಾಪಲ್ ಲೀಫ್ ಬರುತ್ತಲ್ಲ ಅದ್ರದ್ದು ಪ್ರಿಂಟ್ ಇತ್ತು. ಡೈಲಿವೇರ್ ಸ್ಲಿಪ್ಪರ್ಸ್ ಕಲೆಕ್ಷನ್ಸ್ ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನು ವಾಟರ್ ಗೇಮ್ಸ್, ವಾಟರ್ ಸ್ಪೋರ್ಟ್ಸ್ಗೆ ಬೇಕಾಗಿರುವಂಥ ಪ್ರತಿಯೊಂದು ಐಟಮು ಕೂಡ ಡೆಕತ್ಲಾನಲ್ಲಿದೆ.
ನಾವು ಚಿಕ್ಕವರಾಗಿದ್ದಾಗ ರಿಂಗ್ಸ್ ಆಡ್ತಿದ್ವಿ. ಆ ರಿಂಗು ವೈಟ್ ಕಲರ್ಲಿ ಸೇಮ್ ರಿಂಗ್ ಥರ ಇತ್ತು. ಬಟ್ ಈಗ ಪ್ಲಾಸ್ಟಿಕ್ ರಿಂಗ್ಸ್ ಎಲ್ಲ ಬಂದ್ಬಿಟ್ಟಿದೆ. ರಿಂಗ್ಸ್ ಎಲ್ಲ ಆಡೋದು ಈಗ ತುಂಬ ಕಡಿಮೆ ಆಗಿದೆ ಅಂತಲೇ ಅನಿಸುತ್ತೆ. ಜಾಸ್ತಿ ಸ್ವಲ್ಪ ಕಾಣಿಸಲ್ಲ ಮಕ್ಕಳು ರಿಂಗ್ಸ್ ಎಲ್ಲ ಆಡೋದು. ಹೋಗ್ತಾ ಹೋಗ್ತಾ ಎಲ್ಲ ಆಟಗಳು ಹಳೆ ಆಗ್ತಾ ಹೋಗುತ್ತೆ. ಮತ್ತೆ ಅದಕ್ಕೆ ಒಂದು ರೀಟಚಪ್ ಕೊಟ್ಟು ಈ ಥರ ಪ್ಲಾಸ್ಟಿಕ್ ರಿಂಗ್ಗಳನ್ನ ಮಾಡಿ ಮತ್ತೆ ವಾಪಸ್ಸು ಹಳೆ ಆಟನೇ ಹೊಸ್ದಾಗಿ ತರ್ತಾರೆ. ಇನ್ನು ಗಾಳಿಪಟ ಅಂತೂ ಚೈನಾದಲ್ಲಿ ತುಂಬ ಫೇಮಸ್ಸು. ತುಂಬ ಬಣ್ಣ ಬಣ್ಣದ್ದು ಒಂಥರ ಗೊಂಬೆಗಳ ಥರ ಇರೋ ಗಾಳಿಪಟನೇ ತುಂಬ ಚೆನ್ನಾಗಿ ಸಿಗುತ್ತೆ ಇಲ್ಲಿ ಗಾಳಿಪಟ. ಸ್ಪ್ರಿಂಗ್ ಸೀಸನಲ್ಲಿ ಈ ಗಾಳಿಪಟನೂ ಕೂಡ ಲೇಕ್ ಹತ್ರ ಎಲ್ಲ ತೊಗೊಂಡೋಗಿ ಗಾಳಿಪಟನ ಹಾರಿಸ್ತಾರೆ. ತುಂಬ ಚೆನ್ನಾಗಿರುತ್ತೆ. ಒಳ್ಳೊಳ್ಳೆ ಗೊಂಬೆಗಳ ಆಪ್ಷನಲ್ಲೆಲ್ಲ ಗಾಳಿಪಟನ ಮಾಡಿರ್ತಾರೆ. ಮಕ್ಕಳದ್ದು ಜಾಕೆಟ್ಸ್ ಎಲ್ಲ ಇತ್ತು. ಸ್ಪ್ರಿಂಗ್ ಸೀಸನ್ಗೆ ಬೇಕಾಗಿರುವಂಥ ಜಾಕೆಟ್ಸ್ ಇದ್ದಿದ್ದು. ನಮ್ಮ ಪಾಪುಗೆ ಸ್ವಿಮ್ ಸೂಟ್ ಯಾವ್ದು ಬೇಕು ಅಂತ ಕೇಳ್ತಿದ್ದೀವಿ. ನನಗೆ ಇದು ಬ್ಲೂ ಇಷ್ಟ ಆಯಿತು. ನನ್ನ ಹಸ್ಬೆಂಡ್ಗೆ ಗ್ರೀನ್ ಬಾಟಮ್ ಜೊತೆಗೆ ವೈಟ್ ಶರ್ಟ್ ಇದೆಯಲ್ಲ ಅದು ಇಷ್ಟ ಆಯಿತು ಅವ್ರಿಗೆ. ಸೊ ಅವನಿಗೆ ಎರಡೂ ಆಪ್ಷನು ಟ್ರಯಲ್ ರೂಮಲ್ಲಿ ಹಾಕಿ ತೋರಿಸೋಣ ಅಂತ, ಯಾವ್ದು ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂದು ಸಲ ನೋಡೋಣ ಯಾವ್ದು ಇಷ್ಟ ಆಗುತ್ತೆ ನನಗೆ ಅವ್ರಿಗೆ ಮತ್ತು ಅವ್ನಿಗೆ ಏನು ಇಷ್ಟ ಆಗುತ್ತೆ ಅಂತ ನೋಡೋಣ. ಸೊ ಅದನ್ನು ಟ್ರಯಲ್ ರೂಮ್ಗೆ ತೊಗೊಂಡು ಹೋಗ್ತಾ ಇದ್ದೀವಿ. ಇನ್ನು ಸ್ವಿಮ್ ಸೂಟ್ ತೊಗೊಂಡಾಯಿತು. ಅದಕ್ಕೆ ಹ್ಯಾಟ್ ಬೇಕು, ಜೊತೆಗೆ ಕನ್ನಡಕ ಬೇಕು, ಕಣ್ಣೊಳಗೆ ನೀರು ಹೋಗಬಾರ್ದು ಅಂತ. ಅದನ್ನು ತೊಗೊಳ್ಳೋಣ ಅಂತ ಹುಡುಕ್ತಾ ಇದ್ದೀವಿ. ಹುಡುಗಿರಿಗೆ ಪಿಂಕು ಆರೆಂಜ್ ಕಲರೆಲ್ಲ ಚೆನ್ನಾಗಿ ಕಾಣಿಸುತ್ತೆ, ಹುಡುಗರಿಗೆ ಬ್ಲೂ ಕಲರ್ ಚೆನ್ನಾಗಿ ಕಾಣಿಸುತ್ತೆ, ವೈಟು ಬ್ಲ್ಯಾಕು ಚೆನ್ನಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ಬ್ಲೂ ಕಲರ್ನೇ ನೋಡೋಣ ಟ್ರೈ ಮಾಡಿ ಅಂತ ಟ್ರಯಲ್ ಮಾಡಿ ನೋಡಬೇಕು ಅದನ್ನು ಕೂಡ. ಅದಕ್ಕೆಂದರೆ ಒಂದೊಂದು ಲೂಸ್ ಇರುತ್ತೆ. ಸೊ ಅದಕ್ಕೆ ಟ್ರೈ ಮಾಡಿ ನೋಡ್ತಿದ್ದೀವಿ ನಮ್ಮ ಪಾಪುಗೆ ಯಾವ್ದು ಇಷ್ಟ, ಯಾವ್ದು ಸೂಟ್ ಆಗುತ್ತೆ ಅವನಿಗೆ ಅಂತ. ಫಸ್ಟು ಒಂದು ಸಲ ಹ್ಯಾಟ್ ತೊಗೊಂಬಿಟ್ಟು ನೋಡೋಣ, ಹ್ಯಾಟ್ ಯಾವ್ದು ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು. ಯಾಕೆಂದರೆ ಒಂದೊಂದು ಲೂಸ್ ಇದ್ದರೆ ಕಿವಿ ಒಳಗಡೆಲ್ಲ ನೀರು ಹೋಗ್ಬಿಡ್ತವೆ. ಸೊ ಅದಕ್ಕೆ ಈ ಹ್ಯಾಟ್ನ ತೊಗೊಳ್ಳೋಣ ಅಂತ ಅನ್ಕೋತಾ ಇದ್ದೀವಿ, ಈ ಬ್ಲೂ ಹ್ಯಾಟು.
Turn mama side Channu. Turn turn mama side. ಇಷ್ಟ ಆಯ್ತಾ? ಅದೇ ಗೊಂಬೆ ಥರನೇ ಕಾಣಿಸ್ತಿದ್ಯಾ ನೀನು? ಅಲ್ಲಿ ಮಿರರಲ್ಲಿ ನಿನ್ನ ಫೇಸ್ ನೋಡ್ಕೋ ಬಾ. ಮಿರರಲ್ಲಿ you can see your face in mirror. Come come and see your face. Here here it is. Are you looking good, Sanmai? Is it good? Good.
ಇನ್ನು ಹ್ಯಾಟ್ ಸೆಲೆಕ್ಟ್ ಮಾಡಾಯಿತು. ಸೊ ಕನ್ನಡಕ ತೊಗೊಳ್ಳೋಣ ಅಂತ ಅಂದ್ಕೊಂಡು ಇದೇ ತೊಗೊಂಡ್ವಿ. ಚೆನ್ನಾಗಿ ಕಾಣಿಸ್ತದಾನೆ ನಮ್ಮ ಪಾಪು. ಬ್ಲೂ ನೋಡೋಣ, ಸ್ವಿಮ್ ಸೂಟು ಆಲ್ಮೋಸ್ಟ್ ಗ್ರೀನಲ್ಲಿದೆ. ಆಮೇಲೆ ನೀವು ನೋಡ್ಬೋದು ಈ ಮಗುಗೆ ಒಂದು ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ವರ್ಷ ಆಗಿದೆ. ನಮ್ಮ ಪಾಪುಗಿನ ಚಿಕ್ಕದು. ಈ ಮಕ್ಕಳು ಮಗುಗೂ ಸ್ವಿಮ್ ಸೂಟು ಮತ್ತು ಆ ಪೂಲ್ಗೆ ಇಳಿಯೋಕ್ಕೆ ಒಂದು ಸ್ಲಿಪ್ಪರ್ಸ್ ಎಲ್ಲ ತೊಗೋತಿದ್ದಾರೆ. ನಾನು ಹೇಳ್ದಂಗೆ ಚೈನಾದಲ್ಲಿ ಬೇಗ ಮಕ್ಕಳಿಗೆ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟೀಸ್ ಒಳಗಡೆ ಬಿಡ್ತಾರೆ ಇನ್ವಾಲ್ವ್ ಆಗೋಕ್ಕೆ. ಇನ್ನು ಡೆಕತ್ಲಾನ್ ಎಂಡಲ್ಲಿ ಬಂದು ಈ ಥರ ಸೈಕಲ್ಸ್ ಇಟ್ಟಿದ್ದಾರೆ. ತುಂಬ ಅಂದರೆ ಸೈಕ್ಲಿಂಗ್ ಮಾಡೋರಿಗೆ ತುಂಬ ವೆರೈಟಿ ಆಫ್ ಸೈಕಲ್ ಆಪ್ಷನ್ಸ್ ಇದೆ ಅಂತಲೇ ಹೇಳ್ಬೋದು. ನನಗೆ ಆ್ಯಕ್ಚುಲಿ ಸೈಕಲಲ್ಲಿ ಏನು ಗೇರ್ ಸೈಕಲ್ ಅಂತೆಲ್ಲ ಹೇಳ್ತಾರಲ್ಲ, ನನಗೆ ಅದೆಲ್ಲ ಏನೂ ಗೊತ್ತಾಗೋದಿಲ್ಲ. ಸೊ ಸೈಕಲ್ಸ್ಗಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು ಅಷ್ಟೇ. ಮತ್ತು ಬಟ್ ಕಾಸ್ಟಲ್ಲಿ ಇದು ನೋಡಿ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷದ ಸೈಕಲ್ ಆ ಥರ ಇದೆ. ಬಟ್ ಏನೋ ಇರುತ್ತೆ ಅದರಲ್ಲಿ ಸ್ಪೆಷಾಲಿಟಿ, ಅಷ್ಟು ಕಾಸ್ಟ್ಲಿ ಇದೆ ಸೈಕಲು ಅಂತಂದರೆ.
ಇನ್ನು ಚೈನಾದಲ್ಲಿ ತುಂಬ ಜನ ಸೈಕಲ್ ಸೈಕ್ಲಿಂಗ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸುಮಾರು ಒಂದು ಎರಡು ಸಾವಿರದ ಹದಿನೇಳು ಹದಿನೆಂಟು ಆಸುಪಾಸುಗಳಲ್ಲಿ ಸಿಕ್ಕಾಪಟ್ಟೆ ಸೈಕಲ್ಗಳದ್ದು ಹಾವಳಿ ಜಾಸ್ತಿನೇ ಇತ್ತು ಅಂತಲೇ ಹೇಳ್ಬೋದು. ಅದಾದಮೇಲೆ ನಮ್ಮ ಕಡೆನೂ ಒಂದು ಟ್ರೆಂಟ್ರಿನ್ ಅನ್ನೋ ಸೈಕಲ್ ಆಪ್ಷನ್ ಕೂಡ ಬಂದಿತ್ತು. ಮಕ್ಕಳಿಗೂ ಕೂಡ ಸೈಕಲ್ ಇದೆ. ನಮ್ಮ ಪಾಪು ಇದುವರೆಗೂ ಮೂರು ಚಕ್ರದ ಸೈಕಲ್ ಅಷ್ಟೇ ಹೊಡೆದಿರೋದು. ಈಗ ಪೆಡಲ್ ಇಲ್ದಿರೋ ಸೈಕಲ್ನ ಸುಮ್ಮನೆ ಟ್ರೈ ಮಾಡ್ತಿದ್ದಾನೆ. ಇಲ್ಲಿ ಪೆಡಲ್ ಇಲ್ದಿರೋ ಸೈಕಲ್ ಏನಕ್ಕೆ ಇಟ್ಟಿರ್ತಾರೆ ಅಂತಂದರೆ ಬ್ಯಾಲೆನ್ಸಿಂಗ್ ಮಾಡೋ ಒಂದು ಕೆಪಾಸಿಟಿ ಮಕ್ಳಿಗೆ ಬರಲಿ ಅಂತ ಅಂದ್ಬಿಟ್ಟು ಕಾಲಲ್ಲೇ ಪುಷ್ ಮಾಡ್ಕೊಂಡು ಹೋಗೋಕ್ಕೆ ಪೆಡಲ್ ಇಲ್ದಿರೋ ಸೈಕಲ್ನ ಇಟ್ಟಿರ್ತಾರೆ. ಈಗ ಫಸ್ಟ್ ಟೈಮ್ ನಮ್ಮ ಪಾಪು ಎರಡು ಚಕ್ರದ ಸೈಕಲ್ನ ಮೇಲೆ ಕೂತ್ಕೊಂಡು ಹೋಗ್ತಾ ಇರೋದು ಮುಂದಕ್ಕೆ. ಅವನಿಗೂ ಆ್ಯಕ್ಚುಲಿ ಈ ಥರ ಸಪೋರ್ಟ್ ಇರೋ ಚಕ್ರಕ್ಕೆ, ಟೂ ಸ್ಮಾಲ್ ವೀಲ್ಸು ಚ ಸಪೋರ್ಟ್ ಇರೋ ಚಕ್ರಕ್ಕೆ ಹೊಡಿಬೇಕು ಅಂತ ಆಸೆ ಇತ್ತು. ಬಟ್ ಇನ್ನೊಂದು ಹುಡುಗ ಹೊಡಿತಾ ಇದ್ದ. ಅವ್ನು ನಿಲ್ಸಿದ ಮೇಲೆ ಹೋಗಿ ನೀನು ಕೂತ್ಕೋ ಅಂತ ಹೇಳಿದ್ವಿ. ಆ ಹುಡುಗ ಬಿಟ್ಟ ತಕ್ಷಣ ಇವನು ಎದ್ದೋ ಬಿದ್ನೋ ಅಂತ ಓಡ್ಕೊಂಡು ಹೋದ. ಇನ್ನೊಂದು ಹುಡುಗ ಬಂದು ನಿಂತ್ಕೊಂಡಿದ್ದ. ಆದರೂ ನಮ್ಮ ಪಾಪ ಬಿಟ್ಕೊಡ್ಲಿಲ್ಲ. ಬೇಗ ಜಂಪ್ ಹೊಡ್ಕೊಂಡು ಸೈಕಲ್ ಮೇಲೆ ಕೂತ್ಕೊಂಡೇ ಬಿಟ್ಟ ಅವನು, ನನಗೆ ಬೇಕು ಅಂತ. ಈ ಥರ ಮಕ್ಕಳ ಆಟ ಎಲ್ಲ ಒಂದು ಸ್ವಲ್ಪ ಖುಷಿ ಅಂತ ಅನಿಸುತ್ತೆ. ಅವ್ನು ಆ್ಯಕ್ಚುಲಿ ಏನಂತ ಹೇಳ್ತಾನೆ ಅಂದರೆ ಚೈನೀಸ್ ಅವನಿಗೆ ಬರೋದಿಲ್ಲ, ಜಸ್ಟ್ ನಂದು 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 ಅಂತ ಕಿರ್ಚ್ಕೊಂಡ್ಬಿಡ್ತಾನೆ. ಸೊ ಈ ಚೈನೀಸ್ ಮಕ್ಕಳೇನಿರ್ತಾರೆ ಬಿಟ್ಬಿಡ್ತಾರೆ, ಅವ್ರು ಏನೋ ಹೇಳ್ತಿದ್ದಾನೆ ಇವನು ಅಂತ ಅಂದ್ಕೊಂಡು. ಇನ್ನು ಡೆಕತ್ಲಾನಲ್ಲಿ ನಮಗೆ ಎಲ್ಲ ಥರ ಸ್ಪೋರ್ಟ್ಸ್ ಅದು ಏನೇನು ಇರುತ್ತೆ, ಬಾಲ್ಸ್ ಆಗಿರ್ಬೋದು, ಸ್ಕೇಟಿಂಗ್ ಆಗಿರ್ಬೋದು, ಪ್ರತಿಯೊಂದೂ ಸಿಗುತ್ತೆ. ಇಂಥದ್ದಿಲ್ಲ ಅಂತಲೇ ಹೇಳೋಕ್ಕಾಗಲ್ಲ. ಇನ್ನು ಈ ಕಡೆ ಸೈಡ್ ಬಂದು ಒಂದಷ್ಟು ಮೆನ್ಸ್ದು ಫುಟ್ವೇರ್ ಶೂ ಕಲೆಕ್ಷನ್ಸ್ ಇದೆ. ಈ ಸಮ್ಮರ್ಗಳಲ್ಲಿ ಏನಾಗುತ್ತೆ ಅಂತಂದರೆ ತುಂಬ ಸೆಕೆ ಇರುತ್ತೆ. ಬಟ್ ಆದ್ರೂ ತುಂಬ ಜನ ಜಾಗಿಂಗ್ ಮಾಡ್ತಾರೆ, ಓಡ್ತಾರೆ ಓಡ್ತಾರೆ, ಸಂಜೆನೂ ಓಡ್ತಿರ್ತಾರೆ, ಬೆಳಗ್ಗೆನೂ ಓಡ್ತಾ ಇರ್ತಾರೆ. ಸೊ ಅವ್ರಿಗೆ ಶೂ ಸಾಕ್ಸ್ ಎಲ್ಲ ಜಾಸ್ತಿ ಸಿಗುತ್ತೆ. ತುಂಬಾ ಜಾಗಿಂಗ್ ಮಾಡ್ತಾರೆ ಇಲ್ಲಿ ಅಂತ ಹೇಳ್ಬೋದು. ಚೈನಾದಲ್ಲಿ ಅಷ್ಟು ಸೆಕೆ ಇರುತ್ತೆ, ಬಟ್ ಆದ್ರೂ ಓಡ್ತಾರೆ. ಯಾಕೆಂದರೆ ಅವ್ರದ್ದು ಏನು ಫ್ಯಾಟ್ ಅಂತ ಇರುತ್ತೆ ರೆಡ್ಯೂಸ್ ಮಾಡ್ಬೋದು, ಜೊತೆಗೆ ಫಿಟ್ನೆಸ್ ಕೂಡ ಮೇಂಟೈನ್ ಮಾಡ್ಬೋದು, ಹೆಲ್ದಿಯಾಗಿರ್ಬೋದು ಅಂತ ತುಂಬಾ ಜಾಗಿಂಗ್ ಮಾಡ್ತಾರೆ ಇಲ್ಲಿ. ಇನ್ನು ಈ ರ್ಯಾಕ್ ಕಂಪ್ಲೀಟ್ ಬಂದು ವಿಮೆನ್ಸ್ ಫುಟ್ವೇರ್ಸ್ ಇದು ಶೂಸು. ಇಲ್ಲೂ ತುಂಬ ಚೆನ್ನಾಗಿತ್ತು ಶೂಸ್ ಎಲ್ಲ. ವಿಂಟರ್ಗೆಲ್ಲ ಇದು, ಸಮ್ಮರ್ಗೆ ಆ್ಯಕ್ಚುಲಿ ಸ್ಪ್ರಿಂಗ್ ಮತ್ತು ಸಮ್ಮರ್ಗೆ ಜಾಗಿಂಗ್ ಮಾಡೋಕ್ಕೆಲ್ಲ ಈ ಥರ ಶೂಸ್ ಯೂಸ್ ಮಾಡ್ತಾರೆ. ಪರ್ಪಲ್ ಕಲರ್ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಿದೆ, ಯಾಕೆಂದರೆ rare rare colour actually purple colour ಶೂಸಸಲ್ಲೇ ಬರೋದು ತುಂಬ ರೇರು. ಇನ್ನು ಇದೆಲ್ಲ ಕಂಪ್ಲೀಟಾಗಿ ಬ್ಯಾಗ್ ಸೆಕ್ಷನು. ಈ ಬ್ಯಾಗ್ ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿತ್ತು. ಇನ್ನು ಈ ಬ್ಯಾಗ್ಸ್ನ ಬೆಲೆ ಬಂದು ಎಂಟುನೂರೈವತ್ತು ರೂಪಾಯಿಂದ ಹಿಡಿದು ಎರಡೂವರೆ ಸಾವಿರ ಮೂರು ಸಾವಿರದವರೆಗೂ ಇತ್ತು. ಇನ್ನು ಈ ಬ್ಯಾಗ್ ತುಂಬ ಸ್ಟೈಲಿಶ್ ಆಗಿದೆ. ಎಲ್ಲ ಒಂಥರ ಜಿಮ್ಗೆ ಹೋಗೋವಂಥ, ವರ್ಕೌಟ್ ಮಾಡೋಕ್ಕೆ ಬೇಕಾದಂಥ ಸಾಮಾನುಗಳು ಇಟ್ಕೊಂಡು ಹೋಗೋ ಬ್ಯಾಗ್ ಥರನೇ ಇದೆ ಇದೆಲ್ಲ.
ಡೆಕತ್ಲಾನಲ್ಲಿ ವಾಟರ್ ಬಾಟಲ್ಸ್ ಅಷ್ಟೇ ಅಲ್ಲ, ಇಲ್ಲಿ ಹೆಲ್ತಿ ಡ್ರಿಂಕ್ಸ್ ಕೂಡ ಇಟ್ಟಿದ್ದಾರೆ. ನ್ಯೂಟ್ರಿಷನಲ್ ಡ್ರಿಂಕು, ಹೆಲ್ತಿ ಡ್ರಿಂಕ್ಸ್ ಅಂತೆಲ್ಲ ತುಂಬಾ ಆಪ್ಷನ್ಸ್ ಇದೆ. ಡ್ರೈ ಫ್ರೂಟ್ಸ್ ಬಾರ್ ಆಗಿರ್ಬೋದು, ನಟ್ಸ್ ಬಾರ್ ಆಗಿರ್ಬೋದು, ಮತ್ತು ಜೆಲ್ಲೀಸ್ ಇದೆ. ಈ ಥರ ಎಲ್ಲ ಗಮ್ಮೀಸ್ ಅಂತ ಹೇಳ್ತಾರಲ್ಲ, ಆ ಥರ ತುಂಬಾ ಇದೆ ಇಲ್ಲಿ. ಬರೀ ಸ್ಪೋರ್ಟ್ಸ್ ಮ್ಯಾನ್ಗಳಿಗೆ ಮಾತ್ರ ಅಂತಲ್ಲ, ನಾರ್ಮಲ್ ಪೀಪಲು ತೊಗೊಂಡು ತಿನ್ನೋವಂಥ ಒಂದು ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಇದು. ಇದು ನೋಡಿ, ಇದು ಮಿಕ್ಸ್ಡ್ ನಟ್ಸ್ ಅಂತೆಲ್ಲ ಇದೆ, ತುಂಬಾ ಇದೆ ಇಲ್ಲಿ ಆಪ್ಷನ್ಸು. ಜಾಸ್ತಿ ಇಲ್ಲಿ ಫ್ರೂಟ್ ಜ್ಯೂಸ್ ಆಗಿರ್ಬೋದು ಅಥವಾ ಡ್ರೈ ಫ್ರೂಟ್ಸ್ ಜ್ಯೂಸ್ ಆಗಿರ್ಬೋದು, ಅದೆಲ್ಲ ಜಾಸ್ತಿ ಇದೆ. ಕಾಂಬಿನೇಷನ್ ಆಫ್ ಮಿಕ್ಸ್ಡ್ ಫ್ರೂಟ್ಸ್ ಜ್ಯೂಸ್ಗಳಿದ್ದಾವೆ ಇಲ್ಲಿ. ನಾನು ಕೂಡ ಒಂದು ನಟ್ಸ್ ಬಾರ್ನ ತೊಗೊಂಡೆ, ಟೇಸ್ಟ್ ನೋಡೋಣ ಅಂತ. ಹಿಂದ್ಗಡೆ ಚಾಕ್ಲೇಟ್ ಇತ್ತು, ಫುಲ್ ಡ್ರೈ ಫ್ರೂಟ್ಸು ಮತ್ತು ಕಡಲೆಪುರಿನೂ ಇತ್ತು ಇದ್ರೊಳಗಡೆ. ಚೆನ್ನಾಗಿತ್ತು ಟೇಸ್ಟು. ಸ್ವೀಟ್ ಇರಲಿಲ್ಲ, ಶುಗರ್ಲೆಸ್, ಶುಗರ್ ತುಂಬ ಕ್ವಾಂಟಿಟಿ ಕಡಿಮೆ ಇತ್ತು, ಶುಗರ್ ಲೆಸ್ ಅಂತ ಹೇಳೋಕ್ಕಾಗಲ್ಲ, ಸ್ವೀಟ್ ಕೂಡ ಸ್ವಲ್ಪ ಇತ್ತು ಅದರಲ್ಲಿ. ಇನ್ನು ನಮ್ಮ ಪಾಪು ಟೆಂಟ್ ಹೌಸ್ಗಳೆಲ್ಲ ನೋಡ್ತಿರೋದು ಫಸ್ಟ್ ಟೈಮು. ಅವನೊಂದು ಟೆಂಟ್ ಹೌಸ್ ಒಳಗಡೆ ಹೋಗಿ ತುಂಬ ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದ. ನನಗೆ ಡೆಕತ್ಲಾನಲ್ಲಿ ಇಷ್ಟ ಆಗಿದ್ದು ಈ ಬ್ಯಾಗು ತುಂಬಾ ಚೆನ್ನಾಗಿದೆ, ಒಂಥರ ಸ್ಟೈಲಿಶ್ ಆಗಿತ್ತು, ಚೆನ್ನಾಗಿತ್ತು. ನಂಗೆ ತುಂಬಾ ಇಷ್ಟ ಆಯಿತು ಈ ಬ್ಯಾಗ್. ಆ್ಯಕ್ಚುಲಿ ನೆಕ್ಸ್ಟ್ ಟೈಮ್ ಬಂದಾಗ ತೊಗೋತೀನಿ. ಈ ಸಲ ಬರೀ ಅಪ್ಪ ಮಗನ ಶಾಪಿಂಗ್ ಆಗಿದೆ. ಅವ್ರಿಗಂದರೆ ಮಾಮೂಲಿ ಸ್ವಿಮ್ಮಿಂಗ್ ಸೂಟ್ ಏನು ಬೇಕೋ ಅದು ತೊಗೊಂಡಿದ್ದಾರೆ. ಸೊ ನಾನು ನೆಕ್ಸ್ಟ್ ಟೈಮ್ ಬಂದಾಗ ಈ ಬ್ಯಾಗ್ ತೊಗೋತೀನಿ, ಇದ್ದರೆ ಇನ್ನೂ ಸ್ಟಾಕಲ್ಲಿ. ಆ ಬ್ಯಾಗ್ ಒಳಗೆ ಈ ಥರ ಒಂದು ಚಿಕ್ಕ ಬ್ಯಾಗ್ ಇತ್ತು ಇಟ್ಟಿದ್ದಾರೆ. ಆಮೇಲೆ ತುಂಬ ಸ್ಪೇಷಿಯಸ್ ಆಗಿ ತುಂಬ ಚೆನ್ನಾಗಿತ್ತು ಈ ಬ್ಯಾಗು. ನಮ್ಮ ಪಾಪಗೆ ಏನಾದರೂ ಬೇಕಾದರೆ ಮಧ್ಯದಲ್ಲಿ ಬಂದು ಈ ಥರ ಇಂಟ್ರಪ್ಟ್ ಮಾಡ್ತಾನೆ. ಭೂತ್ ಕನ್ನಡಿ ಬಂದು ತೋರಿಸ್ತಿದ್ದಾನೆ ನನಗೆ. ಅಂದರೆ ಅವ್ನು ನನಗೆ ತೋರಿಸಿದ್ರೆ ನಾನೇನಾದ್ರು ತಗೋ ತಗೋ ಅಂತ ಹೇಳ್ಬಿಡ್ತೀನಿ ಅನ್ನೋ ಒಂದು ಖುಷಿ ಮೇಲೆ ಅವ್ನು ಬಂದು ನನಗೆ ತೋರ್ಸೋದು ಈ ಥರ. ಈ ಬ್ಯಾಗು ಕ್ಯೂಚಾ ಬ್ರ್ಯಾಂಡೇನೆ. ಮೈಸೂರಲ್ಲಿ ಡೆಕತ್ಲಾನಲ್ಲಿ ಈ ಥರ ಕ್ಯೂಚಾ ಬ್ಯಾಗ್ಸ್ ತುಂಬ ಸಿಗುತ್ತೆ. ಇಲ್ಲೂ ಕೂಡ ಈ ಥರ ಕ್ಯೂಚಾ ಬ್ಯಾಗ್ಸ್ಗಳು ತುಂಬಾ ಇದೆ. ನಾನು ನನ್ನ ಹತ್ರನೂ ಒಂದು ಕ್ಯೂಚಾ ಬ್ಯಾಗ್ ಬಂದು ಒಂದು ಪಿಂಕ್ ಕಲರ್, ಒಂದು ಬ್ಲೂ ಕಲರ್ಲಿದೆ. ಬಟ್ ಇಲ್ಲಿ ಒಂದು ಪ್ರಿಂಟೆಡ್ ಬ್ಯಾಗ್ಸ್ಗಳನ್ನ ನಾನು ನೋಡಿದೆ. ಈ ಥರ ಬ್ಯಾಗ್ಸ್ನ ನಾನು ನೋಡಿರಲಿಲ್ಲ, ಇವಾಗ ಬಂದಿರ್ಬೋದೇನೋ ಹೊಸದಾಗಿ. ಬಟ್ ಇದು ಯೆಲ್ಲೋ ಕಲರ್ ಮತ್ತು ಒಂದು ಗ್ರೇ ಗ್ರೀನ್ ಕಲರ್ ತುಂಬ ಚೆನ್ನಾಗಿದೆ. ಈ ಥರ ಬ್ಯಾಗ್ನ ನಾನು ನೋಡಿದ್ದೆ. ಕ್ಯೂಚಾ ಬ್ಯಾಗಲ್ಲಿ ಇಷ್ಟು ಕಲೆಕ್ಷನ್ಸ್ ಇದೆ. ನಮ್ಮದು ಇವಾಗ ಶಾಪಿಂಗ್ ಎಲ್ಲ ಆಯಿತು. ನಮ್ಮ ಪಾಪುಗೆ ಒಂದು ಸ್ವಿಮ್ ಸೂಟ್ನ ತೊಗೊಂಡ್ವಿ. ನಾನೇನೋ ತೊಗೊಂಡ್ಲಿಲ್ಲ, ನಮ್ಮ ನಮ್ಮ ಬರೀ ನಮ್ಮ ಪಾಪುಗೋಸ್ಕರ ತೊಗೊಳಕ್ಕೆ ಅಂತಲೇ ಬಂದಿದ್ದು. ಸ್ವಿಮ್ ಸೂಟ್ ಅಷ್ಟೇ ತೊಗೊಂಡ್ವಿ, ನೀನು ತೊಗೊಳ್ಳಿಲ್ಲ. ಈ ಬ್ಲೂ ಕಲರೆಲ್ಲ ಕ್ಯಾರಿ ಬ್ಯಾಗ್ಸು ಸಪ್ರೇಟಾಗಿ ಸೈಜ್ ಮೇಲೆ ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂತ ಇತ್ತು. ಸೆಲ್ಫ್ ಬಿಲ್ಲಿಂಗ್ ಆಪ್ಷನ್ಸ್ ಕೂಡ ಡೆಕತ್ಲಾನಲ್ಲಿ ಇತ್ತು. ಬಟ್ ನಮಗೆ ಫೋನ್ ನಂಬರ್ ಯಾಕೋ ಸ್ವಲ್ಪ ತಗೋ ಎಕ್ಸೆಪ್ಟ್ ಮಾಡಲಿಲ್ಲ. ಅದು ಫೋನ್ ನಂಬರ್ನ ಚೈನಾ ಫೋನ್ ನಂಬರೇ, ಬಟ್ ಎಕ್ಸೆಪ್ಟ್ ಮಾಡಲಿಲ್ಲ. ಇದು ಸ್ಪಾಂಜ್ ಬ್ಯಾ ಬಾಲ್ಸು ಮತ್ತು ಮಕ್ಕಳಿಗೆ ಶಟಲ್ ಕಾಕು.
ಆಲ್ಮೋಸ್ಟ್ ರಾತ್ರಿ ಎಂಟೂವರೆ ಒಂಬತ್ತು ಗಂಟೆ ಆಯ್ತಾ ಬಂತು. ಸೊ ಕ್ಲೋಸಿಂಗ್ ಟೈಮ್ ಈಗ ಒಂಬತ್ತು ಗಂಟೆಗೆ, ಅದಕ್ಕೆ ಜನಗಳು ಕೂಡ ಕಡಿಮೆ ಆಗಿದ್ದಾರೆ. ನಾವು ನಮ್ಮ ಬಿಲ್ಲಿಂಗ್ ಮಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಈ ವಿಡಿಯೋಗೊಂದು ಮೆಚ್ಚುಗೆ ಇರಲಿ, ಲೈಕ್ ಮಾಡಿ. ಮತ್ತು ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ನನ್ನ ಅಪ್ಕಮಿಂಗ್ ವೀಡಿಯೋಸ್ನ ಎಂಜಾಯ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much for watching. Until then, bye bye.